ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ಇವತ್ತಿನ ವ್ಲಾಗ್ನಲ್ಲಿ ನಾನು ಪುಳಿಯೋಗರೆ ಗೊಜ್ಜನ್ನ ಮಾಡ್ತಿದ್ದೀನಿ. ನನಗೆ ಗೊತ್ತಿರೋ ಹಾಗೆ ನಾನು ಯಾವ ರೀತಿ ಪುಳಿಯೋಗರೆ ಗೊಜ್ಜು ಮಾಡ್ಕೋತೀನಿ ಮತ್ತು ಅದನ್ನು ಯಾವ ರೀತಿ ಸ್ಟೋರ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. So welcome to Swikrruthi. ನಾನಿವತ್ತು 1 kgಯಷ್ಟು ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೋತಿದ್ದೀನಿ. ಹಾಗಾಗಿ ಒಂದು ಅರ್ಧ kgಯಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಒಂದು ಕಾಲು ಗಂಟೆ ಮುಂಚೆ ತೊಳೆದು ನೀರಾಕಿ ನೆನೆಯೋಕೆ ಬಿಟ್ಟಿದ್ದೀನಿ. 2 ಕೊಬ್ಬರಿನ ತೊಗೊಂಡಿದ್ದೀನಿ. ಕೊಬ್ಬರಿ ತುರಿ ಎಳೆ ಎಳೆಯಾಗಿ ಬೇಕು ಅಂದರೆ ಅದನ್ನು ತುರ್ಕೋಬೇಕು. ನಾನಿಲ್ಲಿ ತುರಿಯೋಕೆ ಹೋಗಿಲ್ಲ, ಸಣ್ಣಕ್ಕೆ ಕಟ್ ಮಾಡಿ ಮಿಕ್ಸಿ ಮಾಡಿದ್ದೆ ಸ್ವಲ್ಪ ದಪ್ಪ ದಪ್ಪನಾಗಿ. ನಾನೀಗ ಕುಕ್ಕರಲ್ಲಿ ಗೊಜ್ಜು ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಬೇರೆ ಪಾತ್ರೆಯಲ್ಲಿ ಇಟ್ಕೊಂಡ್ರೆ ತಳ ಹಿಡಿಯುತ್ತೆ, ಮತ್ತು ನಾನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿರೋದ್ರಿಂದ ದೊಡ್ಡ ಕುಕ್ಕರ್ನೇ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಹುಣಸೆ ರಸನ ಸೋಸ್ಕೊಂಡು ಒಂದು ಬಟ್ಲು ಎಣ್ಣೆ ಹಾಕಿ ಕಾಯೋಕ್ಕಿಟ್ಟಿದ್ದೀನಿ. 15 ನಿಮಿಷ ಹುಣಸೆ ರಸ ಮತ್ತು ಎಣ್ಣೆನ ಹಾಕಿ ಕುದಿಸ್ಬೇಕು. ಇದು ಕುದಿಯೋ ಅಷ್ಟರಲ್ಲಿ ಪುಳಿಯೋಗರೆನ ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಯಾವುದೇ ರೆಡಿಮೇಡ್ ಪೌಡರ್ ತಂದು ಮಾಡ್ತಿಲ್ಲ, ನಾನೇ ಮನೇಲಿ ಪೌಡರ್ ರೆಡಿ ಮಾಡ್ಕೊಡ್ತಿದ್ದೀನಿ. ಈಗ ಹುರ್ಕೊಳ್ಳೋಣ. ಏನೇನು ಬೇಕು ಅಂತ ಮೊದಲಿಗೆ ಒಂದು ಬಟ್ಲು, ಅಂದರೆ ಜಾಮೂನ್ ಬಟ್ಲಿಗಿಂತ ಸ್ವಲ್ಪ ದೊಡ್ಡದಿದೆ, ಇದರಲ್ಲಿ ಒಂದು ಬಟ್ಲು ಸಾಂಬಾರು ಬೀಜ, ಅಂದರೆ ಕೊತ್ತಂಬರಿ ಬೀಜ ಅಂತಾರಲ್ಲ, ಅದನ್ನು ಹುರ್ಕೋತಿದ್ದೀನಿ. ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು. ನಾನೀಗ ಸಾಂಬಾರು ಬೀಜ ಎಷ್ಟು ತಗೋತೀನಿ ಅದರ ಅರ್ಧದಷ್ಟು ಪ್ರಮಾಣದಲ್ಲಿ ಬೇರೆ ವಸ್ತುಗಳನ್ನ ತಗೋಬೇಕು. ಅರ್ಧ ಬಟ್ಲು ಜೀರಿಗೆ ತೊಗೊಂಡಿದ್ದೀನಿ. ಅರ್ಧ ಬಟ್ಲು ಎಳ್ಳನ್ನು ತಗೊಂಡಿದ್ದೀನಿ. ಅರ್ಧ ಬಟ್ಲು ಕಾಳು ಮೆಣಸು ತೊಗೊಂಡಿದ್ದೀನಿ. ಅರ್ಧ ಬಟ್ಲು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅರ್ಧ ಬಟ್ಲು ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆನ ಹುರ್ಕೊಂಡಿಟ್ಕೊಂಡು ಸ್ವಲ್ಪ ತಣ್ಣಗಾಗಿ ಬಿಡಬೇಕು, ಬಿಸಿನಲ್ಲಿ ಮಿಕ್ಸಿ ಮಾಡೋಕ್ಕಾಗಲ್ಲ ಅಂತ. ಇಷ್ಟು ಹುರಿಯೋ ಅಷ್ಟರಲ್ಲಿ 15 ನಿಮಿಷ ಆಯಿತು. ಈಗ ಹುಣಸೆಹಣ್ಣು ರಸಕ್ಕೆ 2 ಬಟ್ಲಷ್ಟು ಬೆಲ್ಲನ ಪುಡಿ ಮಾಡಿ ಹಾಕ್ತಿದ್ದೀನಿ. ಬೆಲ್ಲ ಹಾಕಿ ಒಂದು 15 ನಿಮಿಷ ಕುದಿಯೋ ಅಷ್ಟರಲ್ಲಿ ಹುರಿದಿರೋದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬಿಡೋಣ.
ಈಗ ಮಿಕ್ಸಿ ಎಲ್ಲ ಆಯಿತು. ಹುಣಸೆ ರಸನೂ ಕುದ್ದು ಕುದ್ದು ಗಟ್ಟಿಯಾಗಿದೆ. ಈಗ ಒಂದು ಬಟ್ಲಷ್ಟು ಎಣ್ಣೆ ಹಾಕಿ, ಎಣ್ಣೆನ ಎಷ್ಟು ಹಾಕ್ತೀವಿ ಅಷ್ಟೇ ಚೆನ್ನಾಗಿ ಬರುತ್ತೆ ಪುಳಿಯೋಗರೆ. ಒಂದು ಅರ್ಧ ಬಟ್ಲಷ್ಟು ಖಾರದ ಪುಡಿ ಹಾಕೋಣ. ಈಗ ಹುರಿದು ಮಿಕ್ಸಿ ಮಾಡಿರೋ ಪೌಡರನ್ನು ಹಾಕ್ತಿದ್ದೀನಿ. ತಳ ಹಿಡಿದಂಗೆ ಗಂಟಾಗ್ದಂಗೆ ನೀಟಾಗಿ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು. ಒಂದು ಅರ್ಧ ಬಟ್ಟಲ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ಒಂದು 4 ಸ್ಪೂನು ಅರಿಶಿನ ಪುಡಿ ಹಾಕ್ತಿದ್ದೀನಿ. ನಾನು ಎಳ್ಳನ್ನು ಅವುಗಳ ಜೊತೆ ಪುಡಿ ಮಾಡ್ಕೊಂಡಿರಲಿಲ್ಲ, ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡಿದ್ದೆ. ಸೊ ಈಗ ಎಳ್ಳನ್ನು ಹಾಕ್ತಿದ್ದೀನಿ. ಕೊಬ್ಬರಿ ಪುಡಿನೂ ಹಾಕ್ತಿದ್ದೀನಿ. ಬರೀ ಗೊಜ್ಜು ಬೇಕಂದರೆ ಇಷ್ಟು ಮಾಡಿಟ್ಕೊಂಡ್ರೆ ಸಾಕು. ನಾವು ಬೇಕಾದಾಗ ಬಾಣಲೆಲಿ ಎಣ್ಣೆ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಗೊಜ್ಜು ಹಾಕಿ ಕಲಿಸ್ಕೋಬೋದು. ಬಟ್ ನಾನೀಗ ಫುಲ್ ರೆಡಿ ಮಾಡ್ಕೋತಾ ಇದ್ದೀನಿ. ಅಮ್ಮನ ಮನೆಗೆ ಹೋಗ್ತಿದ್ದೀನಿ, ಸೊ ಅಲ್ಲಿಗೆ ಸ್ವಲ್ಪ ತಂಗಿನೂ ಬರ್ತಿದ್ದಾಳೆ, ಅವಳಿಗೂ ಸ್ವಲ್ಪ ಕೊಡಬೇಕು. ಹಾಗಾಗಿ ಪೂರ್ತಿ ರೆಡಿ ಮಾಡ್ಕೋತಿದ್ದೀನಿ. ನಾನೀಗ ಬಾಣಲೆಗೆ 2 ಬಟ್ಲು ಕಡಲೆ ಬೀಜ, ಒಂದು 4 ಕೆಂಪು ಮೆಣಸಿನ್ಕಾಯಿನೂ ಕರಿಬೇವು ಹಾಕಿ ಫ್ರೈ ಮಾಡಿ ಮತ್ತೆ ಒಂದು ಬಟ್ಲಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಈಗ ರೆಡಿ ಆಯಿತು ಸೂಪರ್ ಟೇಸ್ಟಿ ಪುಳಿಯೋಗರೆ ಗೊಜ್ಜು. ಇದನ್ನು ಗಾಜಿನ ಬಾಕ್ಸು ಅಥವಾ ಸ್ಟೀಲ್ ಬಾಕ್ಸ್ನಲ್ಲಿ ಸ್ಟೋರ್ ಮಾಡಬಹುದು.
6 ತಿಂಗಳ ತನಕ ಇಟ್ಟರೂ ಏನೂ
6 ಆಗೋಲ್ಲ. ನಾನು ಮನೇಲಿ ಇಟ್ಕೊಳ್ಳೋಕ್ಕೆ ಸ್ಟೀಲ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡೆ. ಅಮ್ಮಂಗೆ ಮತ್ತು ತಂಗಿಗೆ ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ನಲ್ಲಿ ಹಾಕಿ ತೊಗೊಂಡೋದೆ. ಅವರು ಸ್ಟೀಲ್ ಬಾಕ್ಸ್ನಲ್ಲಿ ಸ್ಟೋರ್ ಮಾಡ್ತಾರೆ. ಸೊ ಇವತ್ತಿನ ಅಡುಗೆ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.